Hello friends, welcome back to my YouTube channel Mamatha Ramesh. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ನಿಮಗೆ ತುಂಬ ಕಡಿಮೆ ಗ್ರಾಮಿಂದ ಚಿನ್ನದ ಒಡವೆಗಳ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬರೋ ಬೆಲ್ ಬಟನಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಷ್ಟೆಲ್ಲ ಹೊಸ ಕಲೆಕ್ಷನ್ಸ್ ಇದೆ ಅಂತ ನೋಡೋಣ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಡಿಸೈನ ನೋಡ್ತಾ ಇದ್ದೀರಲ್ಲ, ಇದು ಬಂದು ಕನಕ್ ಗೋಲ್ಡ್ ಮೈಸೂರು ಈ ಶಾಪ್ನಲ್ಲಿ ಅವೈಲಬಲ್ ಇದೆ. ಇದ್ರ ವೆಯ್ಟ್ ಬಂದು ನಿಮಗೆ ಫೋರ್ ಗ್ರಾಮ್ಸ್ ಇದೆ. ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಪ್ರತಿಯೊಂದು ಜ್ಯುವೆಲರಿ ಮೇಲೂ ನಾನು ಆ ಶಾಪ್ ಅಡ್ರೆಸ್ಸು ಹಾಗೆ ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ನಿಮಗೆ ಯಾವೊಂದು ಜ್ಯುವೆಲರಿ ಇಷ್ಟ ಆಗುತ್ತೋ ನೀವು ಆ ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡ್ಬೋದು. ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತಾರೆ, ವೇಸ್ಟೇಜು ಮೇಕಿಂಗ್ ಚಾರ್ಜಸ್ ಎಷ್ಟಾಗುತ್ತೆ ಅಂತ ಹೇಳಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಪುಟ್ಟದಾಗಿರೋ ಈ ಜುಮ್ಕದ ವೆಯ್ಟ್ ನಿಮಗೆ ಫೋರ್ ಗ್ರಾಮ್ಸ್ ಇದೆ ಅಂತ ಅಂದರೆ ನಂಬಲಿಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ಇದನ್ನು ಗೋಲ್ಡ್ ಆ್ಯಂಟಿಕ್ ಜುಮ್ಕ ಅಂತ ಹೇಳಿ ಕರೀತಾರೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಜಸ್ಟ್ ಫೋರ್ ಗ್ರಾಮ್ಸ್ ಇದೆ ಅಷ್ಟೇ. ಈ ರೀತಿಯಾಗಿ ಗ್ರ್ಯಾಂಡ್ ಲುಕ್ನಲ್ಲಿ ಕಾಣಿಸ್ಬೇಕು ಬಟ್ ಲೋ ವೆಯ್ಟ್ನಲ್ಲಿ ಇರಬೇಕು ಅಂತ ಅಂದರೆ ನಿಮಗೆ ಈ ರೀತಿಯಾದ ಜುಮ್ಕನ ನೀವು ಪರ್ಚೇಸ್ ಮಾಡಿ. ಸೊ ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ಆ್ಯಂಟಿಕ್ ಜುಮ್ಕ, ತುಂಬಾ ಟ್ರೆಂಡಿಂಗ್ನಲ್ಲಿ ಇದೆ ಅಂತಲೇ ಹೇಳ್ಬೋದು. ಸೊ ಇದು ಬಂದು ನಿಮಗೆ ಜಸ್ಟ್ ಏಯ್ಟ್ ಗ್ರಾಮ್ಸ್ ಇದೆ ಅಂತಲೇ ಹೇಳ್ಬೋದು. ನೋಡಲಿಕ್ಕೆ ಒಂದು ಟೆನ್ ಟು ಫಿಫ್ಟೀನ್ ಗ್ರಾಮ್ಸ್ ಇದೆ ಅನ್ನೋ ರೀತಿ ಕಾಣಿಸುತ್ತೆ, ಬಟ್ ತುಂಬಾ ಚೆನ್ನಾಗಿದೆ. ಸಿಂಪಲ್ ಫಂಕ್ಷನ್ಸ್ಗೆಲ್ಲ ಇದೊಂದನ್ನೇ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ನಿಮಗೆ ಇಷ್ಟ ಆಯಿತು ಅಂತಂದರೆ ನೀವು ಕೂಡ ಕನಕ್ ಗೋಲ್ಡ್ ಮೈಸೂರು ಈ ಶಾಪ್ನಲ್ಲಿ ಅವೈಲಬಲ್ ಇದೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ನೋಡಿ. ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ನೀವು ಇವಾಗ ನೋಡ್ತಾ ಇದ್ದೀರಾ, ಇದು ಅಷ್ಟೇ ತುಂಬ ಟ್ರೆಂಡಿಂಗ್ನಲ್ಲಿರುವಂಥ ನೆಕ್ಲೆಸ್ ಅಂತಲೇ ಹೇಳ್ಬೋದು. ತುಂಬಾ ಲೋ ವೇಟಲ್ಲಿದೆ. ನೋಡಲಿಕ್ಕೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಗ್ರಾಮ್ಸ್ ಇರೋ ರೀತಿ ಕಾಣಿಸುತ್ತೆ, ಬಟ್ ಇದರ ಆ್ಯಕ್ಚುಯಲ್ ವೆಯ್ಟ್ ಬಂದು ನಿಮಗೆ ನಂಬಲಿಕ್ಕೆ ಸಾಧ್ಯ ಇಲ್ಲ. ಜಸ್ಟ್ ಏಳು ಗ್ರಾಮ್ ನೂರ ನಲ್ವತ್ತು ಮಿಲಿ ಇದೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಜಾಸ್ತಿ ಸ್ಟೋನ್ಸ್ ಏನು ಯೂಸ್ ಮಾಡಿಲ್ಲ. ಎಷ್ಟು ಚೆನ್ನಾಗಿ ಇದನ್ನು ಡಿಸೈನ್ ಮಾಡಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಸಿಂಪಲ್ ಫಂಕ್ಷನ್ಸ್ಗೆಲ್ಲ ಇದೊಂದನ್ನೇ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ಏಳು ಗ್ರಾಮ್ ಇದೆ ನೋಡಿ. ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ನೀವು ಕೂಡ ಈ ರೀತಿಯಾಗಿ ನೆಕ್ಲೆಸ್ನ ಪರ್ಚೇಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಬಂದು ಆ್ಯಂಟಿಕ್ ಜುಮ್ಕಾ, ತುಂಬಾ ಟ್ರೆಂಡಿಂಗ್ನಲ್ಲಿದೆ ಅಂತಲೇ ಹೇಳ್ಬೋದು. ಇದ್ರ ವೆಯ್ಟ್ ಬಂದು ನಿಮಗೆ ನೋಡಲಿಕ್ಕೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಗ್ರಾಮ್ಸ್ ಇರೋ ರೀತಿ ಕಾಣಿಸುತ್ತೆ, ಬಟ್ ಇದ್ರ ಆ್ಯಕ್ಚುಯಲ್ ವೆಯ್ಟ್ ಬಂದು ನಿಮಗೆ ಒಂಬತ್ತು ಗ್ರಾಮ್ ಏಳ್ನೂರ ಹತ್ತು ಮಿಲಿ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಟ್ರೆಡಿಷ್ನಲ್ ವೇರ್ಸ್ಗೆಲ್ಲ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಇನ್ನೊಂದು ಸ್ವಲ್ಪ ಡಿಸೈನ್ಸ್ನ ನೋಡ್ಕೊಂಡು ಬರೋಣ. ಈ ಚಾಂದಲ್ ಇಯರಿಂಗ್ಸ್ ವೆಯ್ಟ್ ಬಂದು ನಿಮಗೆ ನೋಡಲಿಕ್ಕೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಗ್ರಾಮ್ಸ್ ಇರೋ ರೀತಿ ಕಾಣಿಸುತ್ತೆ, ಬಟ್ ಇದ್ರ ಆ್ಯಕ್ಚುಯಲ್ ವೆಯ್ಟ್ ಬಂದು ನಿಮಗೆ ಟೆನ್ ಗ್ರಾಮ್ಸ್ ಇದೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಜಸ್ಟ್ ಟೆನ್ ಗ್ರಾಮ್ಸ್ಗೆಲ್ಲ ಸಿಕ್ಬಿಡುತ್ತೆ ನಿಮಗೆ.
ಸೊ ನಿಮಗೆ ಇಷ್ಟ ಆಯಿತು ಅಂತಂದರೆ ನೀವು ಕೂಡ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿದ್ರೆ ಅವ್ರು ನಿಮಗೆ ಫುಲ್ ಡೀಟೇಲ್ಸನ್ನು ಕೊಡ್ತಾರೆ. ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಇದನ್ನು ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನಾನು ನಿಮಗೆ ಲಾಂಗ್ ಹಾರಗಳ ಕಲೆಕ್ಷನ್ಸ್ಗಳನ್ನ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಡಬಲ್ ಲೇಯರ್ ಮುತ್ತಿನ ಹಾರ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇದ್ರ ವೆಯ್ಟ್ ಬಂದು ನಿಮಗೆ ಸಿಕ್ಸ್ಟೀನ್ ಗ್ರಾಮ್ಸ್ ಇದೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ನೋಡಲಿಕ್ಕೆ ಒಂದು twenty to twenty five grams ಇರೋ ರೀತಿ ಕಾಣಿಸುತ್ತೆ, ಬಟ್ ಜಸ್ಟ್ ಸಿಕ್ಸ್ಟೀನ್ ಗ್ರಾಮ್ಸ್ ಇದೆ ಅಷ್ಟೇ. ಎಷ್ಟು ಚೆನ್ನಾಗಿದೆ ನೋಡಿ. ಟ್ರೆಡಿಷ್ನಲ್ ವೇರ್ಸ್ಗೆಲ್ಲ ಇದನ್ನು ಆರಾಮ್ಸೆ ಯೂಸ್ ಮಾಡ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಜಸ್ಟ್ ಸಿಕ್ಸ್ಟೀನ್ ಗ್ರಾಮ್ಸ್ ಇದೆ ಅಷ್ಟೇ. ನಿಮಗೆ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತಾರೆ. ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಇದನ್ನು ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನಾನು ಆಗಲೇ ನಿಮಗೆ ಡಬಲ್ ಲೇಯರ್ ಮುತ್ತಿನ ಹಾರ ತೋರಿಸಿ, ಬಟ್ ಇದು ನಾಲ್ಕು ಲೇಯರಲ್ಲಿ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಮೆನ್ಷನ್ ಮಾಡಿರೋದು ಬಂದು ಗೋಲ್ಡ್ ವೆಯ್ಟು. ಈ ಲಾಂಗ್ ಹಾರಮಲ್ಲಿ ಗೋಲ್ಡ್ ವೆಯ್ಟ್ ಎಷ್ಟಿದೆ ಅನ್ನೋದನ್ನು ಮೆನ್ಷನ್ ಮಾಡ್ತೀನಿ. ನಿಮಗೆ ಪರ್ಲ್ಸ್ಗೆ ಸಪ್ರೇಟ್ ಚಾರ್ಜ್ ಮಾಡ್ತಾರೆ. ಒಂದು two hundred to three hundred rupees charge ಮಾಡ್ತಾರೆ ಅನಿಸುತ್ತೆ. ನೀವು ಅವ್ರಿಗೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಪ್ರೊವೈಡ್ ಮಾಡ್ತಾರೆ. ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಇದನ್ನು ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ನೋಡ್ತಾ ಇದ್ದೀರಾ ಈ ಬ್ಯೂಟಿಫುಲ್ ಆಗಿರುವಂಥ ಕಡ ವೆಯ್ಟ್ ಬಂದು ನಿಮಗೆ ಹದಿಮೂರು ಗ್ರಾಮ್ ಐನೂರ ತೊಂಬತ್ತು ಮಿಲಿ ಇದೆ. ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಇದು ಒಂದೊಂದನ್ನೇ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡಬಲ್ ಮಾಡಿಸ್ಕೊಂಡ್ರೆ ನೀವು ಬ್ಯಾಂಗಲ್ಸ್ ಥರ ಯೂಸ್ ಮಾಡ್ಬೋದು, ಸಿಂಗಲ್ ಇದ್ದರೆ ನೀವು ಕಡ ಥರ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಆ್ಯಂಟಿಕ್ ಡಿಸೈನನ್ನು ಯೂಸ್ ಮಾಡಿ ಡಿಸೈನ್ ಮಾಡಿದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ವೇರ್ ಮಾಡಿದ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಜಸ್ಟ್ ಹದಿಮೂರು ಗ್ರಾಮ್ ಐನೂರ ತೊಂಬತ್ತು ಮಿಲಿ ಇದೆ. ನಿಮಗೆ ಇಷ್ಟ ಆಯಿತು ಅಂತಂದರೆ ನೀವು ಕೂಡ ಈ ರೀತಿಯಾಗಿ ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನಾನು ನಿಮಗೆ ಲಾಂಗ್ ಆರಮ್ ಡಿಸೈನ್ನ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿದೆ. ನಕಾಶ್ ಡಿಸೈನನ್ನು ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಇದ್ರ ವೆಯ್ಟ್ ಬಂದು ನಿಮಗೆ ಫೋರ್ಟಿ ಗ್ರಾಮ್ಸ್ ಇದೆ ಅಂತಲೇ ಹೇಳ್ಬೋದು. ನಂಬಲಿಕ್ಕೆ ಸಾಧ್ಯ ಇಲ್ಲ. ನೋಡೋದಕ್ಕೆ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಗ್ರಾಮ್ಸ್ ಅಥವಾ ಸೆವೆಂಟಿ ಗ್ರಾಮ್ಸ್ ಇರೋ ರೀತಿ ಕಾಣಿಸುತ್ತೆ, ಬಟ್ ಜಸ್ಟ್ ಫೋರ್ಟಿ ಗ್ರಾಮ್ಸ್ ಇದೆ. ನೋಡಲಿಕ್ಕೆ ಡಬಲ್ ಲೇಯರ್ ಥರ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ತುಂಬ ಬ್ಯೂಟಿಫುಲ್ ಆಗಿ ಪ್ರಿಟ್ಟಿಯಾಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರೋ ಮೊಬೈಲ್ ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಪ್ರೊವೈಡ್ ಮಾಡ್ತಾರೆ, ಮೇಕಿಂಗ್ ಚಾರ್ಜಸ್, ವೇಸ್ಟೇಜ್ ಎಲ್ಲ. ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಈ ರೀತಿಯಾದ ಲಾಂಗ್ ಹಾರಮ್ನ ನೀವು ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಆಗಲೇ ನಿಮಗೆ ಫೋರ್ಟಿ ಗ್ರಾಮ್ಸಲ್ಲಿ ಸಿಂಗಲ್ ಲೇಯರ್ ಲಾಂಗ್ ಹಾರಮ್ನ ತೋರಿಸ್ದೆ. ಬಟ್ ಇವಾಗ ನೋಡಿ ತ್ರಿಬಲ್ ಲೇಯರ್ ಲಾಂಗ್ ಹಾರಮ್ನ ತೋರಿಸ್ತಾ ಇದ್ದೀನಿ. ಅದು ಜಸ್ಟ್ ಫೋರ್ಟಿ ಒನ್ ಗ್ರಾಮ್ಸಲ್ಲೇ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಗೋಲ್ಡ್ ನಕಾಶ್ ಲಾಂಗ್ ಹಾರಮ್ ಅಂತ ಹೇಳಿ ಇದನ್ನು ಕರೀತಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಲಕ್ಷ್ಮಿ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ತ್ರಿಬಲ್ ಲೇಯರ್ ಲಾಂಗ್ ಹಾರಮ್, ಡಬಲ್ ಲೇಯರ್ ಕೇಳಿದ್ವಿ, ಬಟ್ ಯುನೀಕ್ ಪ್ಯಾಟರ್ನನ್ನು ಯೂಸ್ ಮಾಡಿ ತ್ರಿಬಲ್ ಲೇಯರಲ್ಲಿ ಡಿಸೈನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಲಾಂಗ್ ಹಾರಮ್ ಬಂದು ನಿಮಗೆ ಕನಕ್ ಗೋಲ್ಡ್ ಮೈಸೂರು ಈ ಶಾಪ್ನಲ್ಲಿ ಅವೈಲಬಲ್ ಇದೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ನೋಡಿ. ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಇದನ್ನು ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇಷ್ಟ ಇವತ್ತಿನ ಕಲೆಕ್ಷನ್ಸ್. ಇವತ್ತಿನ ಕಲೆಕ್ಷನ್ಸ್ ಎಲ್ಲ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you, thanks for watching, bye.